ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಮಾತನಾಡಲಿರುವ ವಿಷಯ ತುಂಬ ವಿಶೇಷ, ತುಂಬ ಅಪರೂಪ. ನಿಮ್ಮ ಜೀವನದ ಅನೇಕ ರಹಸ್ಯಗಳನ್ನು ಬಿಚ್ಚಿಡಬಲ್ಲ ಒಂದು ಮಹಾ ಜಾತಕ ವಿಶ್ಲೇಷಣೆ. ಬ್ರಹ್ಮಯ್ಯರವರ ಕಾಲಜ್ಞಾನದ ಪ್ರಕಾರ ಪಿ ಅಕ್ಷರದಿಂದ ಹೆಸರು ಆರಂಭವಾಗಿರುವ ಕನ್ಯಾ ರಾಶಿ ಜಾತಕದ ಜೀವನದಲ್ಲಿ ಮರೆ ಮಾಡಲ್ಪಟ್ಟಿರುವ ಅನೇಕ ಗಂಭೀರ ಸಂಗತಿಗಳು ಇವೆ. ನಿಮಗೆ ಗೊತ್ತಿರೋದಿಲ್ಲ, ಆದರೆ ಬ್ರಹ್ಮಯ್ಯರವರು ಶತಮಾನದ ಹಿಂದೆ ಹೇಳಿರುವ ಕೆಲವು ಮಾತುಗಳು ಇಂದಿಗೂ ಸತ್ಯವಾಗ್ತಾನೆ ಇವೆ. ಅದು ಒಂದು ಅದ್ಭುತ. ನಿಮ್ಮ ಹೆಸರಿನ ಮೊದಲ ಅಕ್ಷರ, ವಿಶೇಷವಾಗಿ ಪಿ, ನಿಮ್ಮ ವ್ಯಕ್ತಿತ್ವಕ್ಕೂ ನಿಮ್ಮ ಭಾಗ್ಯಕ್ಕೂ ನಿಮ್ಮ ಭವಿಷ್ಯಕ್ಕೂ ದೊಡ್ಡ ಮಟ್ಟದಲ್ಲಿ ಪ್ರಭಾವವನ್ನು ಬೀರುತ್ತೆ. ಹಾಗಾದರೆ ಪಿ ಅಕ್ಷರದ ಕನ್ಯಾ ರಾಶಿಯವರ ಸಂಪೂರ್ಣ ಜೀವನ ಹೇಗೆ ಸಾಗುತ್ತೆ? ಯಾವ ಗುಣಗಳು ಅವರಿಗೆ ಆಶೀರ್ವಾದ, ಯಾವ ಸ್ವಭಾವಗಳು ಅವರಿಗೆ ಸವಾಲು, ಯಾವ ಸಂದರ್ಭಗಳು ಅವರಿಗೆ ಅದೃಷ್ಟ ಬಾಗಿಲುಗಳನ್ನು ತೆರೆದುಕೊಳ್ಳುತ್ತೆ, ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಕೂಡ ಎಲ್ಲಿ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋಗೆ ಒಂದು ಲೈಕ್ ಮಾಡೋದ್ರಿಂದ ಕನ್ಯಾ ರಾಶಿಯ ಎಲ್ಲರಿಗೂ ವಿಡಿಯೋ ರೀಚ್ ಆಗುತ್ತೆ. ಪಿ ಅಕ್ಷರದಿಂದ ಹೆಸರು ಆರಂಭವಾಗುವ ಕನ್ಯಾ ರಾಶಿ ಜನರು ಸಹಜವಾಗಿ ಆಳವಾದ ಚಿಂತನೆ ಮಾಡುವವರು. ಇವರ ಮನಸ್ಸಿನೊಳಗೆ ಸಾವಿರಾರು ಆಲೋಚನೆಗಳು ಒಂದೇ ಸಮಯದಲ್ಲಿ ಓಡಾಡ್ತಾ ಇರುತ್ತೆ. ಹೊರಗಿನಿಂದ ನೋಡಲು ಇವರು ಶಾಂತ, ಸಮತೋಲನವಾಗಿರ್ತಾರೆ, ಆದರೆ ಒಳಗೆ ತುಂಬಾ ಸಂವೇದನಾಶೀಲರಾಗಿರ್ತಾರೆ. ಯಾರಾದರೂ ಮಾತಿನಿಂದ, ಚಿಕ್ಕ ಟೀಕೆಗಳಿಂದ, ಬೇಜಾರು ಮಾಡುವ ಘಟನೆಗಳಿಂದ ಇವರ ಹೃದಯ ತೀವ್ರವಾಗಿ ನೋಯುತ್ತೆ. ಆದರೆ ಈ ಕರುಣೆಯಿಂದಲೇ, ಈ ನಾಜೂಕಾದ ಮನಸ್ಸಿನಿಂದಲೇ ಇವರು ಮಹತ್ವದ ನಿರ್ಧಾರಗಳನ್ನು ಅತ್ಯಂತ ಸೂಕ್ಷ್ಮವಾಗಿ ತೆಗೆದುಕೊಳ್ಳಬಲ್ಲರು. ತಮ್ಮ ಜೀವನದ ಪ್ರತಿಯೊಂದು ಹಂತದಲ್ಲೂ ಜವಾಬ್ದಾರಿಯನ್ನು ಅತ್ಯಂತ ಗಂಭೀರವಾಗಿ ತೆಗೆದುಕೊಳ್ಳಬಲ್ಲರು. ಪಿ ಅಕ್ಷರದ ಕನ್ಯಾರಾಶಿ ಜನರಿಗೆ ದೈವಶಕ್ತಿ ಸಹಜವಾಗಿರುತ್ತೆ. ಇವರ ದಿನ ಆರಂಭವೋ ದೇಗುಲದ ನೆನಪುಗಳಿಂದಲೇ ಸ್ಟಾರ್ಟ್ ಆಗುತ್ತೆ. ತಮ್ಮ ಮನೆಯಲ್ಲಿ ದೇವರ ಆರಾಧನೆಗೆ ನೀಡುವ ಒಂದು ಪ್ರಾಧಾನ್ಯತೆ ಏನಿದೆ, ಬದುಕಿನ ಪ್ರತಿಯೊಂದು ಹಂತದಲ್ಲೂ ಅವರಿಗೆ ಶಕ್ತಿಯನ್ನ ನೀಡುತ್ತೆ. ಸಮಸ್ಯೆಗಳು ಬಂದಾಗ ಇವರು ಮೊದಲು ಭಗವಂತನನ್ನೇ ನೆನಪಿಸಿಕೊಳ್ತಾರೆ. ಈ ನಂಬಿಕೆ ಇವರನ್ನ ಬಲಪಡಿಸುತ್ತೆ, ಧೈರ್ಯ ಕೊಡುತ್ತೆ ಮತ್ತು ಅತಿ ಕಠಿಣ ಸಂದರ್ಭಗಳಲ್ಲೂ ಕೂಡ ಸುಲಭವಾಗಿ ಎದುರಿಸೋದಕ್ಕೆ ಶಕ್ತಿಯನ್ನ ಕೊಡುತ್ತೆ. ಇನ್ನು ಶಿಕ್ಷಣದ ವಿಷಯಕ್ಕೆ ಬಂದ್ರೆ ಪಿ ಅಕ್ಷರದ ಜನರು ಅಪರೂಪದ ಪ್ರತಿಭಾಶಾಲಿಗಳು. ಮೊದಲಿಗೆ ಅವರು ತಮ್ಮಲ್ಲಿ ಶಕ್ತಿ ಇದೆ ಅಂದು ಅರಿಯದೆ ಸಂಶಯ ಪಡ್ತಾ ಇದ್ರು. ಆದ್ರೆ ಒಮ್ಮೆ ತಮ್ಮ ಸಾಮರ್ಥ್ಯವನ್ನು ಗುರುತಿಸಿಕೊಂಡ್ರು ಅಂತಂದ್ರೆ ಅವರ ವೇಗ, ಅವರ ಬುದ್ಧಿಶಕ್ತಿ, ಅವರ ನೆನಪು ಸಾಮರ್ಥ್ಯ ಎಲ್ಲರನ್ನೂ ಕೂಡ ಅಚ್ಚರಿಪಡಿಸುತ್ತೆ. ಏನೇ ಕಲ್ತರೂ ಕೂಡ ಆಳವಾಗಿ ಮೂಲದಿಂದ ಅರ್ಥ ಮಾಡಿಕೊಳ್ತಾರೆ. ಏನನ್ನೂ ಮೇಲ್ಮೈಯಲ್ಲಿ ಮಾತ್ರ ಸ್ವೀಕಾರ ಮಾಡೋದಿಲ್ಲ. ಜ್ಞಾನ, ಅಧ್ಯಯನ, ವಿಶ್ಲೇಷಣೆ ಇವರಿಗೆ ಸಹಜ. ಈ ಕಾರಣಕ್ಕೆ ಅನೇಕರು ದೊಡ್ಡ ಸ್ಥಾನಗಳನ್ನು, ಉತ್ತಮ ವ್ಯಕ್ತಿಗಳನ್ನ ಮತ್ತು ಉತ್ತಮ ವ್ಯಕ್ತಿಗಳು, ಉತ್ತಮ ವೃತ್ತಿಗಳು, ಸಮಾಜದಲ್ಲಿ ಗೌರವದ ಹುದ್ದೆಗಳನ್ನ ಈ ವ್ಯಕ್ತಿಗಳು ಪಡೆದಿರ್ತಾರೆ.
ಪಿ ಅಕ್ಷರದ ಕನ್ಯಾ ರಾಶಿ ಜನರು ನಾಯಕತ್ವ ಗುಣ ಸಂಪನ್ನರು. ಒಂದು ಗುಂಪನ್ನು ಮುನ್ನಡೆಸುವ ಶಕ್ತಿ ಇವರಲ್ಲಿ ಸಹಜವಾಗಿ ಬೆಳೆದಿರುತ್ತೆ. ಇವರು ಆರಾಮಾಗಿ ಮಾತನಾಡ್ತಾರೆ, ಸ್ಪಷ್ಟವಾಗಿ ತಮ್ಮ ಅಭಿಪ್ರಾಯವನ್ನ ಹೇಳ್ತಾರೆ ಮತ್ತು ಎದುರು ಇರುವವರನ್ನ ಒಂದು ಅವರ ಜೊತೆಗೇನೆ ಕರ್ಕೊಂಡು ಹೋಗುವ ಒಂದು ಅದ್ಭುತ ಶಕ್ತಿ ಇವರ ಮಾತಲ್ಲಿದೆ. ಅವರ ಮಾತು ಚಮತ್ಕಾರದಿಂದ ಕೂಡಿರುತ್ತೆ. ಏನೇ ಹೇಳಿದ್ರು ಕೂಡ ಜನರು ಗಮನ ಕೊಟ್ಟು ಕೇಳ್ತಾರೆ, ಏಕೆಂದ್ರೆ ಇವರ ಮಾತುಗಳು ಅರ್ಥಪೂರ್ಣ, ನೇರ ಮತ್ತು ಉಪಯುಕ್ತವಾಗಿರುತ್ತೆ. ಇನ್ನು ಧನಾಭಿವೃದ್ಧಿಯ ವಿಷಯಕ್ಕೆ ಬಂದ್ರೆ ಪಿ ಅಕ್ಷರದ ಕನ್ಯಾ ಜನರು ಹಣ ಸಂಪಾದನೆಗೆ ಬುದ್ಧಿವಂತರು. ದುಡಿಸಿ ಸಂಪಾದಿಸುವವರ ಜೊತೆಗೆ ಉಳಿಸೋದಕ್ಕೂ ಇವರು ಪರಿಣಿತರು. ಹಣವನ್ನ ವ್ಯರ್ಥ ಮಾಡುವುದು ಇವರಿಗೆ ಇಷ್ಟ ಆಗೋದಿಲ್ಲ. ಪ್ರತಿಯೊಂದು ಪೈಸೆಯನ್ನು ಅಚ್ಚುಕಟ್ಟಾಗಿ ಉಪಯೋಗಿಸ್ತಾರೆ. ಅನೇಕ ಸಾರಿ ಇವರ ಒಂದು ಸಂಯಮ ಅವರಿಗೆ ಭವಿಷ್ಯದಲ್ಲಿ ದೊಡ್ಡ ಆರ್ಥಿಕ ಭದ್ರತೆಯನ್ನ ಕೊಡುತ್ತೆ. ಇವರು ಬೇರೆಯವರಂತೆ ದೊಡ್ಡದಾಗಿ ಖರ್ಚು ಮಾಡುವವರಲ್ಲ, ಆದರೆ ಅಗತ್ಯವಿದ್ದಾಗ ಸಮರ್ಥವಾಗಿ ವಿವೇಕದಿಂದ ವೆಚ್ಚವನ್ನ ಮಾಡ್ತಾರೆ. ಇನ್ನು ಇವರ ಕುಟುಂಬ ಜೀವನ ಹೇಳೋದಾದ್ರೆ ತುಂಬಾ ಮಧುರವಾದದ್ದು. ಪಿ ಅಕ್ಷರದ ಕನ್ಯಾ ರಾಶಿ ಜನರು ಬಾಂಧವ್ಯಕ್ಕೆ ಜೀವವನ್ನ ಕೊಡ್ತಾರೆ. ತಮ್ಮ ಜೀವನ ಸಂಗಾತಿಯ ಮೇಲೆ ಅಪಾರವಾದ ಪ್ರೀತಿ, ಗೌರವ, ಜವಾಬ್ದಾರಿ ಇರುತ್ತೆ. ತಮ್ಮ ಸಂಬಂಧವನ್ನು ಉಳಿಸೋದಕ್ಕೆ ಏನೇ ತ್ಯಾಗ ಮಾಡೋದಕ್ಕೂ ಇವರು ಯಾವಾಗ್ಲೂ ರೆಡಿಯಾಗಿರ್ತಾರೆ, ಯಾವಾಗ್ಲೂ ಸಿದ್ಧವಾಗಿರ್ತಾರೆ. ಆದ್ರೆ ಅವರು ಒಮ್ಮೆ ನೋವಿಗೆ ಒಳಗಾದ್ರೆ ಯಾರು ಹೃದಯ ನೋಯಿಸಿದ್ರೂ ಕೂಡ ಅವರನ್ನು ಪುನಃ ಮನಸ್ಸಿನೊಳಗೆ ತೆಗೆದುಕೊಳ್ಳೋದಕ್ಕೆ ಬಹಳ ಸಮಯವನ್ನ ತೆಗೆದುಕೊಳ್ತಾರೆ. ತಮ್ಮ ತಂದೆ ತಾಯಿಯ ಮೇಲೆ ಅಪಾರವಾದ ಪ್ರೀತಿ, ಕೃತಜ್ಞತೆ ಇರುತ್ತೆ. ಅವರು ತಮ್ಮ ಜೀವನದ ನಿಜವಾದ ಶಕ್ತಿ. ವಯಸ್ಸು ಎಷ್ಟೇ ಬಂದ್ರೂ ಕೂಡ, ಸ್ಥಾನಮಾನ ಎಷ್ಟೇ ದೊಡ್ಡದಾದ್ರೂ ಕೂಡ ಪೋಷಕರಿಗೆ ಇವರು ಇನ್ನು ಚಿಕ್ಕ ಮಕ್ಕಳಂತಾನೆ ಇರ್ತಾರೆ. ಪಿ ಅಕ್ಷರದ ಜನರ ಮನಸ್ಸಿನಲ್ಲಿ ಅನೇಕ ನೋವುಗಳು, ಅನೇಕ ಚಿಂತೆಗಳು ಮರೆ ಮಾಡಲ್ಪಟ್ಟಿರುತ್ತೆ. ಆದರೆ ಮುಖದ ಮೇಲೆ ಸದಾ ಒಂದೇ ಒಂದು ಮೃದುವಾದ ನಗು ಇರುತ್ತೆ. ಇವರು ತಮ್ಮ ಸಮಸ್ಯೆಗಳನ್ನು ಯಾರಿಗೂ ಹೇಳೋದಿಲ್ಲ. ತಮ್ಮ ನೋವನ್ನು ತಮ್ಮೊಳಗೆ ಬಿಗಿಯಾಗಿ ಹಿಡಿದುಕೊಂಡು ಬೇರೆಯವರಿಗೆ ನಗುವನ್ನ ನೀಡ್ತಾರೆ. ಇದು ಇವರ ಆಂತರದ ಒಂದು ಬಲವಾದ ಸ್ಟ್ರಾಂಗ್ ಬಲ ಇವರಿಗೆ. ಪ್ರೇಮದ ವಿಚಾರಕ್ಕೆ ಬಂದ್ರೆ ಇವರು ಬಹಳ ಆಕರ್ಷಕ ಸ್ವಭಾವದವರು. ನೋಡೋದಕ್ಕೆ ಅಟ್ರಾಕ್ಟಿವ್ ಆಗಿರ್ತಾರೆ. ಮೊದಲ ನೋಟದಲ್ಲಿ ಜನರನ್ನ ತಮ್ಮತ್ತ ಸೆಳೆಯುವಂತ ಆಕರ್ಷಣೆ ಇರುತ್ತೆ. ಆದ್ರೆ ಇವರಿಗೆ ಪ್ರೀತಿ ಅಂದ್ರೆ ಕೇವಲ ಭಾವನೆ ಅಲ್ಲ, ಜವಾಬ್ದಾರಿ, ತ್ಯಾಗ, ನಿಷ್ಠೆ. ನಿಷ್ಠಾವಂತರನ್ನು ಅವರು ಹೃದಯದಿಂದ ಪ್ರೀತಿ ಮಾಡ್ತಾರೆ. ಆದ್ರೆ ವಂಚನೆ ಮಾಡಿದ್ರೆ ಅವರು ಕ್ಷಮಿಸೋದೇ ಇಲ್ಲ. ವೃತ್ತಿ ಜೀವನದಲ್ಲಿ ಕೆಲವೊಮ್ಮೆ ತಡವಾಗಬಹುದು, ಅವಕಾಶಗಳು ತಡವಾಗಿ ಬರಬಹುದು. ಆದರೆ ಯಶಸ್ಸು ಬಂದಾಗ ಬಿರುಗಾಳಿಯಂತೆ ಬರುತ್ತೆ. ಅವರ ಶ್ರಮ, ನಿಷ್ಠೆ, ಜವಾಬ್ದಾರಿ ಎಲ್ಲವೂ ಅವರಿಗೆ ದೊಡ್ಡ ಒಂದು ಫಲವನ್ನ ತರುತ್ತೆ. ಕೆಲಸದಲ್ಲಿ ಅತ್ಯುತ್ತಮ ಫಲಗಳನ್ನು ಇವರು ಅನುಭವಿಸ್ತಾರೆ. ತಡ ಆಗ್ಬೋದು, ಆದರೆ ಒಂದು ಒಳ್ಳೆಯ ಫಲಿತಾಂಶ ಅನ್ನೋದು ಇವರಿಗೆ ಸಿಕ್ಕೇ ಸಿಗುತ್ತೆ.
ಪಿ ಅಕ್ಷರದ ಜನರು ಇತರರಿಗೆ ಸಹಾಯ ಮಾಡುವ ಗುಣಗಳಿದ್ರೂ ಕೂಡ ತಮ್ಮ ನೋವನ್ನು ಯಾರಿಗೂ ತಿಳಿಸೋದಕ್ಕೆ ಇಷ್ಟಪಡೋದಿಲ್ಲ. ನನ್ನ ಜೀವನ ನಂದು, ನಿಂದು, ನಿನ್ನ ಜೀವನ ನಿಂದು ಎಂಬ ತತ್ವ ಇವರಲ್ಲಿ ಗಟ್ಟಿಯಾಗಿ ನೆಲೆಸಿದೆ. ಆದರೆ ಮನದಾಳದಲ್ಲಿ ಯಾರಿಗಾದರೂ ಅವಶ್ಯಕತೆ ಇರುವುದು ಕಂಡ್ರೆ ಅವಾಗಿಂದ ಅವಾಗಲೇ ದೌಡಾಯಿಸಿ ಸಹಾಯವನ್ನ ಮಾಡ್ತಾರೆ. ಇವರ ಜೀವನದಲ್ಲಿ ಏರಿಳಿತಗಳು ಹಲವಾರು ಇರ್ತವೆ. ಕೆಲವೊಮ್ಮೆ ಕಷ್ಟಗಳೇ ಹೆಚ್ಚು ಅಂತ ಅವರಿಗೆ ಅನಿಸಬಹುದು. ಆದರೆ ಪ್ರತಿಯೊಂದು ಕಷ್ಟನೂ ಅವರನ್ನ ಮತ್ತಷ್ಟು ಶಕ್ತಿಶಾಲಿಯನ್ನಾಗಿ ಮಾಡುತ್ತೆ. ಕುಟುಂಬದವರಿಗೆ ಇವರಿಗಿರುವ ಪ್ರೀತಿಯೇ ಇವರ ಜೀವನದ ದೊಡ್ಡ ಬಲ. ನೀವು ಈಗಿನಂತೆ ನೀವು ಪಿ ಅಕ್ಷರದ ಕನ್ಯಾ ರಾಶಿ ಆಗಿದ್ರೆ ನಿಮ್ಮ ಜೀವನದ ಅನೇಕ ಸಂಗತಿಗಳು ಈ ಮೇಲೆ ವಿವರಣೆಯಂತೆಯೇ ನಡೆದಿರುತ್ತೆ. ನಿಮ್ಮ ಹೆಸರಿನ ಮೊದಲ ಅಕ್ಷರ ನಿಮ್ಮ ಭವಿಷ್ಯವನ್ನು ನಿರ್ಧರಿಸುವ ಅದ್ಭುತವಾದ ಶಕ್ತಿ ಹೊಂದಿದೆ. ನಿಮ್ಮ ಅನುಭವ ಏನು, ನಿಮ್ಮ ಹೆಸರು ಯಾವುದು ಕೆಳಗಿನ ನೀವು ಕಮೆಂಟ್ ಮಾಡಿ ಹೇಳಿ. ಈ ರೀತಿಯ ಇನ್ನಷ್ಟು ಜಾತಕ ಹಾಗೂ ಭವಿಷ್ಯಗಳಿಗಾಗಿ ನಮ್ಮ ಚಾನಲನ್ನು ಫಾಲೋ ಮಾಡಿ. ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಕೊಡೋದ್ರಿಂದ ಕನ್ಯಾ ರಾಶಿಯ ಎಲ್ಲರಿಗೂ ಕೂಡ ಈ ವಿಡಿಯೋ ರೀಚ್ ಆಗುತ್ತೆ. ನಿಮಗೆ ಏನು ಅನ್ನಿಸ್ತು ಈ ವಿಡಿಯೋ? ಒಂದು ಲೈಕ್ ಕೊಟ್ಟು ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.